ಅಲ್ಲ, ನೇತ್ರ ಗೊತ್ತಾಗ್ದಲೇನೆ ಸೂಜಿನ ಆ ಕಾಂತು ಮದುವೆ ಮಾಡ್ಕೊಂಬತ್ತಾರ? ಹಾ, ಇದೇನಿದು? ಅಲ್ಲ, ದೇವಮ್ಮರ ಮನೆಗೂ ನೇತ್ರಗೂ ಕಾಳಮ್ಮರ್ಗು ಗಾಳಿ ಗಾಳಿ ಆಗ್ತಿರ್ಲಿಲ್ಲ. ಈಗ ನೋಡಿರಿ, ನೇತ್ರ ನಾದ್ನಿನೇ ಅವ್ರ ಮನೆಗೆ ಮದುವೆ ಮಾಡ್ಕೊಂಬಂದೇವ್ರಲ್ಲ. ಈ ವಿಷಯ ನೇತ್ರನಿಗೆ ಗೊತ್ತಿಲ್ವೇನಪ್ಪ? ಗೊತ್ತಿಲ್ಲದೆ ಮಾಡಿರ್ಬೋದು ಅನ್ಸುತ್ತೆ. ಹ್ಞೂ, ಅದಕ್ಕೆ ಹೇಳೋಣ. ಹೇಳಿದ್ರೆ ನಾನು ನೇತ್ರನ ದೃಷ್ಟಿಲಿ ಅಮ್ಮವ್ರ ದೃಷ್ಟಿಲಿ ಒಳ್ಳೆ ಹಾಳಾಗ್ತೀನಿ. ಏನಾದರೂ ದುಡ್ಡು ಗಿಡ್ಡು ಕೇಳಿದ್ರು ಕೊಡ್ತಾರೆ ಅನ್ಸುತ್ತೆ ಅವಾಗ. ಹ್ಞೂ, ಅಮ್ಮೋರೇ ಅಮ್ಮೋರೇ ಅಮ್ಮೋರೇ. ಹ್ಞೂ, ಅಲ್ಲ, ಅಮ್ಮೋರ್ನ ಕರೆದ್ರೆ ಇವಳು ಬರ್ತಾಳೆ, ಮೊಸರೆ ತಿಕ್ಕವಳು. ಹ್ಞೂ, ಏನ್ ಸಾಕಮ್ಮ, ಏನ್ ಬಂದಿದ್ದು? ಯಾರು ಬೇಕಾಗಿತ್ತು? ಯಾರು ಇಲ್ವೇ ಗುಲಾಬಿ? ಅಮ್ಮೋರಿಲ್ವಾ? ನೇತ್ರನ ಅಮ್ಮೋರು ಇದ್ದಾರೋ ಇಲ್ವೋ ಮನೆಗೆ? ನೋಡೆ ಗುಲಾಬಿ, ನಾನು ನಿಂತಾಗ ಮಾತಾಡಕ್ ಬಂದಿಲ್ಲ. ಅಮ್ಮೋರ ಹತ್ರ ಏನೋ ಒಂದು ಮುಖ್ಯವಾದ ವಿಷಯನ ಹೇಳಕ್ ಬಂದಿದ್ದೀನಿ. ನೇತ್ರನು ಅಮ್ಮೋರು ಇದ್ರೆ ಕರಿಯೋಗ್ ಜಲ್ದಿ, ಅರ್ಜೆಂಟು. ಹ್ಮ್, ಏನ್ ವಿಷಯ? ಏನಂತದ್ದು ಅರ್ಜೆಂಟು? ಹಾ, ತಲೆ ಹೋಗಂತದ್ದು ಏನಾದ್ರೂ ವಿಷಯ ಇದ್ದಾ? ಹಾ, ತಲೆ ಹೋಗೋಂಥ ವಿಷಯನೇ. ಹೋಗು, ಕರ್ಕೊಂಬರೋಗು, ಅವ್ರ ಹತ್ರನೇ ಹೇಳ್ತೀನಿ. ನಿನ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಓಹೋ, ಇವಳು ಎಲ್ಲ ಕೇಳ್ತಾಳೆ, ಯಾಕೆ ಬಂದಿದ್ದು, ಏನ್ ವಿಷಯ ಅಂತಾನೆ. ಮತ್ತೆ ನನ್ನ ಕೆಲಸನೇ ಅದು. ಮತ್ತೆ ಏನು ಎತ್ತ ಅಂತೇಳಿ ಕೇಳ್ಬಿಟ್ಟೆ ಕರಿಬೇಕು. ಕರಿತೀನಿ, ಇಲ್ಲೇ ಕುಕ್ಕರ್ ಬಡಿ. ಹ್ಞೂ, ಕುಕ್ಕರ್ ಬಡಿತೀನಿ, ಹೋಗಿ ಹೋಗು, ಕರ್ದ್ಬರಗ್ ಹೋಗಿ. ಓಹೋ, ಕುಕ್ಕರ್ ಬಡಿ ಅಂತಾಳೆ. ಕೂತ್ಕೊಳ್ರಿ ಅಂತ ಮರ್ಯಾದೆ ಕೊಟ್ಟು ಮಾತಾಡ್ಸ್ಬೇಕು. ಮನೆ ಕೆಲಸದೊಳಗೆ ಇಷ್ಟೊಂದು ಅಹಂಕಾರ ಇರಬಾರ್ದು. ನಿನ್ನಂತಳ ಹತ್ರ ಇನ್ ಹೆಂಗ್ ಮಾತಾಡಕ್ಕಾಗುತ್ತೆ ಹೇಳು? ಹಾ, ಹಂಗೆ ಮಾತಾಡೋದು. ನೀನ್ ನನಗೆ ಮರ್ಯಾದೆ ಕೊಟ್ರೆ ನಾನು ನಿನಗೆ ಮರ್ಯಾದೆ ಕೊಡ್ತೀನಿ. ನಾನೇನು ನಿಮ್ಮನೆ ಕೆಲಸ ಮಾಡ್ತಾ ಇಲ್ಲ. ಹ್ಮ್, ನಮ್ಮನೆಗೆ ನಿನ್ನಂತಳನ್ನ ಕೆಲಸಕ್ಕೆ ಇಕ್ಕೊಂಬದು ಇಲ್ಲ ಬಿಡು. ಹಾ, ನಿನಗೆ ಮನೆ ಕೆಲಸದೊಳಗೆ ಇಕ್ಕೊಳ್ಳುವಷ್ಟು ಯೋಗ್ಯತೆನೂ ಇಲ್ಲ ಬಿಡು. ಹಾ, ನೀನೇ ನನಗೆ ಹೇಳಕ್ ಬರಬೇಡ, ಇರು ಕರಿತೀನಿ, ಸುಮ್ಮನೆ ಮಾತಾಡ್ಬೇಡ. ಎಷ್ಟು ದಿಮಾಕ್ ನೋಡು ಗುಲಾಬಿಗೆ, ಸಾವ್ಕಾರರ ಮನೆಗೆ ಮನೆ ಕೆಲಸ ಮಾಡ್ತಾ ಇದ್ದೀನಿ ಅಂತನ. ಹಾ, ಹ್ಮ್, ಮೆರಿತಾಳೆ ಹಂಗೆ ಮೆರಿತಾಳೆ. ಈ ಮನೆಯಿಂದನ ಓಡಿಸ್ಬೇಕು, ಹಾ ಗೊತ್ತಾಗುತ್ತೆ. ಇರು, ಅಮ್ಮೋರ್ಗೆ ಏನನ ಹೇಳ್ಬಿಟ್ಟು ಇವಳನ್ನ ಇಲ್ಲಿಂದನ ಎತ್ತಂಗಡಿ ಮಾಡಿಸ್ತೀನಿ. ಹಾ ಅಮ್ಮೋರೇ ಅಮ್ಮೋರೇ, ಸಾಕಂಬಂದವಳು ಯಾಕನ ಏನೋ ಮಾತಾಡಿಸ್ಬೇಕಂತೆ ಕರಿತಾ ಇದ್ದಾಳೆ ನೋಡ್ರಿ, ಏನೋ ಮುಖ್ಯವಾದ ವಿಷಯ ಅಂತೆ. ನೇತ್ರಮ್ಮವ್ರನ್ನು ಕಾಳಮ್ಮವ್ರನ್ನು ಕರಿ ಅಂತ ಹೇಳ್ತಾ ಇದ್ದಾಳೆ, ಅಲ್ಲೇ ನಿಂತಿದ್ದಾಳೆ. ಹೌದಾ, ಯಾಕಂತೆ, ಏನ್ ವಿಷಯನೇ ಸಾಕಮ್ಮಂದು? ಏನೋ ಗೊತ್ತಿಲ್ಲ ಅಮ್ಮೋರೆ, ನನ್ನ ಹತ್ರ ಹೇಳಲ್ಲ, ಅಮ್ಮೋರ್ಗೆ ಹೇಳ್ತೀನಿ ಅಂತನ ಅಲ್ಲೇ ನಿಂತ್ಕೊಂಡಿದ್ದಾಳೆ. ಹೋಗಿ ಕೇಳೋಗ್ರಿ. ಹಾ ನೇತ್ರಮ್ಮೋರೆ, ನೀವು ಹೋಗ್ಬೇಕಂತೆ. ಬಾರೆ ಸಾಕಮ್ಮ, ಬಾ ಕುಕ್ಕಮ್ಮ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಏನ್ ವಿಷಯ? ಏನೋ ಮುಖ್ಯವಾದ ವಿಷಯ ಹೇಳ್ತೀನಿ ಅಂತ ಬಂದಿದ್ಯಂತೆ. ಏನು ಇಲ್ಲ ಅಮ್ಮೋರೆ, ನಿಮ್ಗೊಂದು ವಿಷಯ ಗೊತ್ತಾ? ನೇತ್ರ, ನಿನಗ್ ಗೊತ್ತಾ? ಅದು ನಿನ್ನ ಆದ್ನಿನ ನನ್ನ ಆದ್ನಿನ ಏನಾಯ್ತು? ಹಾ, ಅವಳಿಗೇನಾಯ್ತೆ? ಅಯ್ಯೋ, ಏನೂ ಆಗಿಲ್ಲ. ಅವಳನ್ನ ಅದೇ ನಿಮ್ ಚಿಕ್ಕಮ್ಮ ಇಲ್ವೇ, ಚಿಕ್ಕಮ್ಮನ ಮಗ ಕಾಂತ, ಅವನಿಗೆ ಮದ್ವೆ ಮಾಡ್ಕೊಂಡು ಕರ್ಕೊಂಬಂದವ್ರೆ. ಹ್ಞೂ, ಮಲ್ಲಿನೇ ಆರತಿ ಮಾಡಿ ಮನೆ ತುಂಬಿಸ್ಕೊಂಡ್ಲಂತೆ. ನಿನ್ಗೆ ಗೊತ್ತಾ ಈ ವಿಷಯ? ಹಾ, ನಿಮ್ಗೆ ಗೊತ್ತಿಲ್ಲ ಅಂತೇಳಿ ಹೇಳಕ್ಕಂತ ಬಂದೆ ನಾನು. ಹ್ಮ್, ಅಯ್ಯೋ, ಇದೇನಾ ಮುಖ್ಯವಾದ ವಿಷಯ? ಹೌದು ಅಮ್ಮರೇ, ಇದೇ ಮುಖ್ಯವಾದ ವಿಷಯ. ನಿಮ್ಗೆ ಈ ಮದ್ವೆ ನಡೆಯೋದು ಇಷ್ಟ ಇರ್ಲಿಲ್ಲ ತಾನೇ? ಹಾ, ನೋಡಿ, ನಿಮಗೆ ಗೊತ್ತಾಗ್ದಂಗೆ ನಿಮ್ಮ ಹತ್ರ ಹ್ಮ್ ಸುಳ್ಳು ಹೇಳ್ಬಿಟ್ಟು ಮದ್ವೆ ಮಾಡ್ಕೊಂಡು ಕರ್ಕೊಂಬಂದವ್ರೆ. ಈ ವಿಷಯ ನಿಮಗೆ ಗೊತ್ತಿಲ್ಲ ಅಂತ ನಾ ಹೇಳೋಣ ಅಂತ ಅಲ್ಲಿಂದ ಓಡೋಡ್ ಬಂದೆ ಅಮ್ಮವ್ರೆ. ಹ್ಮ್ ಅಯ್ಯೋ ಸಾಕಮ್ಮ, ಇವಿ ಇದಾಲೇನೆ ಹಳೆ ವಿಷಯ ಆಯ್ತು, ನಮಗೂ ಗೊತ್ತು. ಅಲೇನೆ ಮದ್ವೆ ಮಾಡ್ಕೊಂಡು ಬಂದೇವ್ರೆ ಅಂತಾನ. ಹಾ ನೀನೇನು ಹೊಸ್ದಾಗಿ ಹೇಳಕ್ ಹೋಗ್ಬೇಡ ಬಿಡು, ನಮಗೂ ಗೊತ್ತೈತಿ. ಹೌದಾ, ಗೊತ್ತಿದ್ರು ಸುಮ್ಮನೆ ಇದ್ದೀರಾ? ನೇತ್ರ, ನಿನಗೆ ಈ ಮದ್ವೆ ಇಷ್ಟನಾ ಹಂಗಾದ್ರೆ? ಬಿಡು ಸಾಕಮ್ಮ, ನಮ್ಮ ಇಷ್ಟ ಕಷ್ಟ ಕಟ್ಕೊಂಡು ಯಾರಿಗೆ ಏನಾಗ್ಬೇಕಾಗೈತೆ ಹೇಳು. ನಾನು ಈ ಮದ್ವೆ ನಿಲ್ಲಿಸ್ಬೇಕು ಅಂತ ಸಾಕಷ್ಟು ಪ್ರಯತ್ನ ಮಾಡಿದೆ, ಆದ್ರೆ ನನಗೆ ಸುಳ್ಳು ಹೇಳ್ಬಿಟ್ಟು ಮದ್ವೆ ನಡೆಸ್ಕೊಂಡು ಕರ್ಕೊಂಬಂದೇವ್ರೆ ಅನ್ಸುತ್ತೆ ಸೊಸೆನಾ. ಕರ್ಕೊಂಬಂದ್ರು ಕರ್ಕೊಂಬರ್ಲಿ ಬಿಡು, ನಮ್ಮ ಅತ್ತಿಗೆ ಈಗ ಗೊತ್ತಾಗಲ್ಲ, ಸೂಜಿಗೂ ನಮ್ಮ ಅತ್ತಿಗೂ ನನ್ನ ಗಂಡಗೂ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅವ್ರ ಬಂಡವಾಳ ಎಂತದು ಅಂತ ಆಮೇಲೆ ಗೊತ್ತಾಗುತ್ತೆ ಬಿಡು. ಹಾ ನಮ್ಗಾಲೆ ಗೊತ್ತು ಈ ವಿಷಯ, ನೀನೇನು ಹೊಸ್ದಾಗಿ ಹೇಳಕ್ ಬರ್ಬೇಡ. ಹೌದಾ? ಅಯ್ಯೋ ನಿಮಗೆ ಈ ವಿಷಯ ಗೊತ್ತಿಲ್ವೇನೋ ಅಂದ್ಕೊಂಡಿದ್ದೆ, ಹೋಗ್ಲಿ ಬಿಡಿ, ಗೊತ್ತಾಗೈತೆ ಅಲ್ಲೇನೆ. ಓ ಬಂದ್ಲಲ್ಲ, ಮದ್ವೆ ಎಲ್ಲ ಮುಗಿಸಿ ಸೊಸೆನ್ ಕರ್ಕೊಂಬಂದು ಮನೆ ತುಂಬಿಸಿ ಬಂದ್ಲು ಮಲ್ಲಿ. ಹಾ ಏನಮ್ಮ ಆಯ್ತಾ ಎಲ್ಲ ಮದ್ವೆ ಕೆಲಸ ಎಲ್ಲನಾ, ಅಥವಾ ಇನ್ನ ಏನಾದ್ರೂ ಬಾಕಿ ಉಳಿಸ್ ಬಂದಿದ್ಯೋ? ಹ್ಞೂ ಅತ್ತೆ ಎಲ್ಲ ಆಯ್ತು. ಎಲ್ಲ ಮುಗಿಸಿ ಸೂಜಿನೂ ಕಾಂತನೂ ಕರ್ಕೊಂಬಂದು ಮನೆ ತುಂಬಿಸಿ ಬರ್ತಾ ಇದ್ದೀನಿ. ಹಾ ಅದು ನನ್ನ ಜೊತೆಗೊಬ್ರು ಬಂದಿದ್ದಾರೆ ನಿಮ್ಮ ಹತ್ರ ಆಶೀರ್ವಾದ ತಗೊಳಕ್ಕೆ ಅಂತನ. ಹೌದಾ, ಯಾರಮ್ಮ ಅದು? ಹಾ ಕರ್ಕೊಂಬ, ಯಾಕೆ ಹೊರಗೆ ನಿಲ್ಸಿದೀಯ ಅವ್ರನ್ನ? ಯಾರವ್ರು? ಕರಿತೀನಿ ರೀ ಅತ್ತೆ, ಬರ್ತಾರೆ, ನೀವೇ ನೋಡಿವ್ರಂತೆ. ಬಾರೇ ಬಾ ಒಳಿಕೆ. ಅತ್ತಿಗೆ ಅತ್ತೆ ಚೆನ್ನಾಗಿದ್ದೀರಾ? ನೀವಂತೂ ಮದ್ವೆಗೆ ಬರ್ಲಿಲ್ಲ, ಅದಕ್ಕೆ ನಿಮ್ಮ ಮನೆ ಹತ್ರ ಬಂದು ನಿಮ್ಮ ಆಶೀರ್ವಾದ ತಗೊಂಡು ನಿಮ್ಮನ್ನ ಮಾತಾಡ್ಸ್ಕೊಂಡು ಹಾ ಹಾ ಪುಟ್ಟ ಪುಟ್ಟಿನೂ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅತ್ತೆ. ಹಾ ಅತ್ತಿಗೆ ಪಾಪು ಚೆನ್ನಾಗಿದ್ದಾನ? ಅಮ್ಮಣ್ಣಿ ಚೆನ್ನಾಗಿದ್ದಾಳ? ಹಾ ನೀನ್ ಯಾಕೆ ಬಂದೆ ಇಲ್ಲಿಗೆ? ಹಾ ಅಯ್ಯೋ ಇದ್ಯಾಕತ್ತಿಗೆ ಹಿಂಗ್ ಮಾತಾಡ್ತಾ ಇದ್ದೀರಾ? ನಾನು ನಿಮ್ ನಾದ್ನಿ ಸೂಜಿ. ಈ ಎರಡ್ ಜಡೆ ಹಾಕಂತಿದ್ನಲ್ಲ, ಇವಾಗ ಒಂದೇ ಜಡೆ ಹಾಕೊಂಡಿದೀನಿ. ನಿಮ್ಗೆ ಯಾಕೆ ಗುರ್ತು ಸಿಗ್ತಾ ಇಲ್ವಾ? ಸೀರೆ ಗೀರೆ ಉಡ್ಕೊಂಡು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಲ್ವಾ? ಹಾ ನಿಮ್ಗೆ ಗುರ್ತೇ ಸಿಗ್ತಾ ಇಲ್ಲ ಅನ್ಸುತ್ತೆ. ಅಮ್ಮ ನಾನು ಮದ್ವೆ ಆಗಿ ನಿಮ್ಮ ಮನೆಗೆ ಬಂದಾಗಿಂದ ನೀನ್ ನೋಡ್ತಲೇ ಇದ್ದೀನಿ, ನೀನ್ ಗುರ್ತು ಸಿಗ್ದಂಗಿರ್ತೀಯಾ? ಹಾ ಯಾ ಇಲ್ಲಿಗೆ ಯಾಕೆ ಬಂದೆ ಅಂದೆ? ಹಾ ಇದ್ಯಾಕತ್ ಹಿಂಗ್ ಮಾತಾಡ್ತಾ ಇದ್ದೀರಾ? ನಾನು ನೀವಂತೂ ಮದ್ವೆಗೆ ಬರ್ಲಿಲ್ಲ, ಅದಕ್ಕೆ ನಿಮ್ಮನ್ನ ಮಾತಾಡ್ಸ್ಕೊಂಡು ಆಶೀರ್ವಾದ ತಗೊಂಡು ಹೋಗೋಣ ಅಂತ ಬಂದೆ. ಹಾ ಅತ್ತೆ ನನ್ಗೆ ಆಶೀರ್ವಾದ ಮಾಡಿ. ಅಲ್ಲೇ ನಿಂತ್ಕೊ, ಬರ್ಬೇಡ ಮುಂದಕ್ಕೆ. ಹಾ ನನ್ನ ಆಶೀರ್ವಾದ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತಿ ಹೇಳು? ಹಾ ನಾನೇ ನಿಮ್ಮ ಅತ್ತೆನಾ? ನಿಮ್ಮ ಅತ್ತೆ ಅಲ್ಲೇ ಇದ್ದಾಳೆ, ಹೋಗಿ ಅವಳ ಆಶೀರ್ವಾದ ತಗೋ. ಹಾ ಇಲ್ಲಿಗೆ ಯಾಕೆ ಬಂದಿದ್ಯಾ? ಅಯ್ಯೋ ಅತ್ತೆ, ನೀವು ಅತ್ತೆನೇ ನನಗೆ, ಅವರು ಅತ್ತೆನೇ, ಈಗ ಇಬ್ರು ಅತ್ತೆ, ನೀವು ದೊಡ್ಡತ್ತೆ ಅವ್ರು ಚಿಕ್ಕತ್ತೆ. ನೋಡು ಸುಜಿ, ನಿನ್ನ ನಮ್ಮ ಸಂಬಂಧ ಏನಿದ್ರು ನನ್ನ ನೇತ್ರ ನಾದ್ನಿ ಅಂತ ಅಷ್ಟೇನೆ, ಇನ್ನೊಬ್ರು ಸಂಬಂಧ ಹೇಳ್ಕೊಂಡು ಇಲ್ಲಿಗೆ ಬರಕ್ ಹೋಗ್ಬೇಡ. ಹಾ ಅವ್ರ ಮನೆಯವ್ರಿಗೂ ನಮಗೂ ಆಗಲ್ಲ, ಅವ್ರ ಮನೆಯವ್ರು ಯಾರು ಈ ಮನೆಗೆ ಕಾಲಿಕ್ಕಲ್ಲ. ನೀನು ಇವಾಗ ಆ ಮನೆಗೆ ಸೇರಿದ್ಯಾ ಅಂದ್ಮೇಲೆ ನೀನು ಯೋಚನೆ ಮಾಡು, ಬರ್ಬೇಕೋ ಬೇಡವೋ ಅಂತನ. ಅಯ್ಯೋ ಅತ್ತೆ, ಇದ್ಯಾಕೆ ನಾನು ಈ ಮನೆಗೆ ಬರಬಾರ್ದಾ? ಯಾಕತ್ತೆ? ಏ ಸೂಜಿ, ಯಾಕೆ ಏನು ಎತ್ತ ಅಂತ ಆಗಲಾಗಲ ಹೇಳಕ್ಕಾಗಲ್ಲ, ಆ ಮನೆಯವ್ರಿಗೂ ನಮಗೂ ಆಗಲ್ಲ ಅಂತ ಹೇಳಿದ್ವಿ ತಾನೆ. ಹಾ ನೀನು ಈಗ ಆ ಮನೆಗೆ ಸೇರಿದ್ಯಾ, ಅದಕ್ಕೆ ನಿನಗೂನು ಈ ಮನೆಗೆ ಬರಕ್ಕೆ ಹಕ್ಕಿಲ್ಲ.
ಅಯ್ಯೋ ಅತ್ತೆ, ನೇತ್ರ ಯಾವ ಪಾಪ ಮದುವೆಯಾಗಿ ಹೊಸ್ದಾಗಿ ಇವತ್ತಿನ ಬಂದಿದ್ದಾಳೆ. ನೀವು ಮದುವೆಗೆ ಬಂದಿಲ್ಲ, ನಿಮ್ಮನ್ನು ಮಾತಾಡ್ಸ್ಕೊಂಡು ಆಶೀರ್ವಾದ ಮಾ ತಗೊಂಡೋಗೋಣ ಅಂತೇಳಿ ಬಂದಿದ್ದಾಳೆ. ಇವತ್ತೇನೆ ಅವಳಿಗೆ ಯಾಕೆ ಈ ಥರ ಮಾತಾಡಿ ಬೇಜಾರು ಮಾಡ್ತೀರಾ? ಆ, ಅತ್ತೆ ಆಶೀರ್ವಾದ ಮಾಡಿ, ಪರವಾಗಿಲ್ಲ. ಅವಳು ನಿಮ್ಮ ಸೊಸೆನೇ ಅಂತಾನೆ ತಿಳ್ಕೊಳ್ಳಿ. ಸೊಸೆ ಅಲ್ದಿದ್ರೆ ಪರವಾಗಿಲ್ಲ, ನೇತ್ರ ನಾದ್ನಿ ಅನ್ಕೊಂಡೆ ಆಶೀರ್ವಾದ ಮಾಡಿ. ಮದುವೆ ಆಗಿ ಹೊಸ್ದಾಗಿ ಬಂದಿದ್ದಾಳೆ ನಮ್ಮೂರಿಗೆ. ನೋಡ್ಮಲ್ಲಿ, ನನಗೆ ಗೊತ್ತೈತಿ ಯಾರಿಗೆ ಆಶೀರ್ವಾದ ಮಾಡಬೇಕು ಯಾರಿಗೆ ಮಾಡಬಾರ್ದು ಅಂತಾನೆ. ಹಾಂ, ನಮಗೂ ಸಂಬಂಧ ಇಲ್ದಿರೋರ್ಗೆ ನಾವು ಯಾರಿಗೂ ಆಶೀರ್ವಾದ ಗೀಶೀರ್ವಾದ ಮಾಡಕ್ ಹೋಗಲ್ಲ. ಹಾಂ ಸೂಜಿ ನೋಡು, ಮ್, ನಿನಗೆ ಇದೇ ಕೊನೆ ಸಲ ಹೇಳ್ತಾ ಇದ್ದೀನಿ, ಯಾವ ಮನೆಯವರು ನಮಗೂ ಆಗಲ್ಲ. ನೀನು ಈ ಮನೆಗೆ ಬರ್ದೇ ಇರೋದೇ ಒಳ್ಳೇದು. ಬಂದಷ್ಟು ಇಲ್ಲಿ ಜಗಳ ಗಿಗಳ ಆಗ್ತವೆ, ಅದಕ್ಕೆ ನೀನೇ ಹೊಣೆ ಆಗ್ತೀಯ.
ಓ ಸೂಜಿ, ನೀನು ಇಲ್ಲಿಗೆ ಬಂದೇನಮ್ಮ?
ಹೌದು ಮಾವ, ಇಲ್ಲಿಗೆ ಬಂದೆ ಅತ್ತೆ ಮತ್ತೆ ಅತ್ತಿಗೆ ಹತ್ರ ಆಶೀರ್ವಾದ ತಗೊಳ್ಳೋಣ ಅಂತನ. ಆದ್ರೆ ಅತ್ತೆ ಇಲ್ಲಿಗೆ ಬರಬೇಡ ಅಂತ ಹೇಳ್ತಿದ್ದಾರೆ. ಯಾಕೆ ಮಾವ ನಾನು ಇಲ್ಲಿಗೆ ಬರಬಾರ್ದು?
ಲೇ ಕಾಳಿ, ನಿನಗೂ ದೇವಿಗೂ ಆಗದೆ ಇರ್ಬೋದು, ಆದರೆ ಸೂಜಿಗೂ ಸೂಜಿ ಮೇಲೂ ಯಾಕೆ ದ್ವೇಷ ಮಾಡ್ತೀಯಾ? ಹಾಂ, ಸುಮ್ಮನೆ ಇರ್ತೀಯಾ? ಈಗ ಸುಮ್ಮನೆ ಆಶೀರ್ವಾದ ಮಾಡು. ಹಾಂ ನೇತ್ರಮ್ಮ, ನೀನೂ ಆ ದ್ವೇಷ ಗೀಶ್ವ ಅನ್ನೋದೆಲ್ಲ ಬಿಟ್ಟು ನಿನ್ನ ಆದ್ನಿಯವಳು ಅನ್ನೋದನ್ನು ಮರಿಬೇಡ. ಹಾಂ, ಇವಳ ಹತ್ರ ಚೆನ್ನಾಗಿರು.
ನೀವು ಬೇರೆ ಅಲ್ಲ, ನೀವು ನಮಗೆ ಮೋಸ ಮಾಡಿಬಿಟ್ಟು ಸುಳ್ಳು ಹೇಳ್ಬಿಟ್ಟು ಇವಳನ್ನ ಅವನಿಗೆ ತಂದು ಕಟ್ಟಿದ್ದೀರಾ. ಅಂತದ್ರಾಗೆ ಇವಾಗ ಬೇರೆ ಆಶೀರ್ವಾದ ಮಾಡು ಅಂತ ಬೇರೆ ಹೇಳಕ್ ಬರ್ತೀರಲ್ಲ. ಹಾ, ಏನಂತ ಮಕ ಇಟ್ಕೊಂಡು ಮಾತಾಡ್ತೀರಪ್ಪ ನೀವಲ್ಲನ? ಹಾ, ನಾವು ಒಂಥರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಮಂಗಾಗೈತೆ ನಿಮ್ ಇದ್ರಾಗೆ. ಹಾ, ನಾನು ನೇತ್ರಮ್ಮನು ಏನ್ ಹೇಳಿರು ವ್ಯರ್ಥನೇ. ನಿಮ್ಮ ಆಟ ನೀವು ಹಾಡ್ತಲೇ ಇರ್ತೀರ, ನಮಗೂ ಸಾಕಾಗೋಗೈತಿ.
ಹೋಗ್ಲಿ ಬಿಡೆ ಕಾಳಿ, ಹೊಸ್ದಾಗಿ ಮದುವೆಯಾಗಿ ಬಂದಿದ್ದಾಳೆ, ಏನೋ ನೀನು ದೊಡ್ಡವಳು ಅಂತೇಳಿ ಗೌರವ ಕೊಟ್ಟು ನಿನ್ನ ಹತ್ರ ಆಶೀರ್ವಾದ ತಾಮಕ್ಕೆ ಬಂದವಳೆ. ನೀನು ದೊಡ್ಡವಳಾಗಿ ಅವ್ರು ಅವಳು ಕೊಡೋ ಮರ್ಯಾದೆನ ಉಳಿಸ್ಕೊಂಡ್ರೆ ನಿನಗೆ ಮರ್ಯಾದೆ ಇರುತ್ತೆ, ಇಲ್ದಿದ್ರೆ ನಿನಗೆ ಮರ್ಯಾದೆ ಇರಲ್ಲ. ಇನ್ನೊಂದ್ಸಲ ನೋಡಿ ಯೋಚನೆ ಮಾಡು, ಸುಮ್ಮನೆ ಆಶೀರ್ವಾದ ಮಾಡೋದು ಕಲ್ತ್ಕ. ಹಾಂ ಸೂಜಿ, ನಿಮ್ಮ ಅತ್ತೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ನಿಮ್ಮ ಅತ್ತಿಗೆ ಕಾಲಿಗೂ ಬಿದ್ದು ಅಲ್ಲಿ ನಿನ್ನ ಅಳಿಯ ಸೊಸೆ ಮನಗಿದ್ದಾರೇನೋ ನೋಡ್ಕೊಂಡು ಹೋಗಮ್ಮ ನೀನು. ಹಾಂ, ಜಾಸ್ತಿ ಹೊತ್ತಿರಬೇಡ ಇಲ್ಲಿ, ಇದ್ದಷ್ಟು ಇವರು ಏನೇನೋ ಮಾತಾಡ್ತಾರೆ.
ಸರಿ ಮಾವ, ಆಯ್ತು. ಅತ್ತೆ ಅತ್ತೆ ನನ್ಗೆ ಆಶೀರ್ವಾದ ಮಾಡಿ. ಆಯ್ತಾಯ್ತು, ಸಾಕು, ಎದ್ದಳ ಮ್ಯಾಕೆ. ಹಾ ಅದಕ್ಕೆ ನಿಮ್ಮ ದ್ವೇಷ ಏನಿದ್ರು ನಿಮ್ಮ ನಿಮ್ಮಲ್ಲೇ ಇರಲಿ, ನನ್ನವರೆಗೂ ತರಬೇಡಿ. ನನ್ಗೆ ಆಶೀರ್ವಾದ ಮಾಡಿ. ಇದಾಗೆ ನಂದೇನು ತಪ್ಪಿಲ್ಲ, ಅದು ನಿಮ್ಮೊಳ್ಳೇದಕ್ಕೇನೆ. ನಾವು ಆ ಥರ ಸುಳ್ಳು ಹೇಳಿದ್ರು ಅಷ್ಟೇನೆ. ಅದಕ್ಕೆ ನೀವು ಸಿಟ್ಟು ಮಾಡ್ಕೊಂಡು ನನ್ನ ಮೇಲೆ ದ್ವೇಷ ಮಾಡಬೇಡಿ. ಆಶೀರ್ವಾದ ಮಾಡಿ ನನಗೆ. ಆಯ್ತಾಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ, ಆಗಿದ್ದಾಗೋಯ್ತು. ನಾವೆಷ್ಟು ಬಡ್ಕೊಂಡ್ರು ಅಷ್ಟೇನೆ, ನಮ್ಮ ಮಾತಿಗೆ ಯಾರು ಬೆಲೆ ಕೊಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಾಯ್ತು. ಎದ್ದಾಳು ಸಾಕು. ಹಾ, ಮತ್ತೆ ಅತ್ತಿಗೆ, ನನ್ನ ಅಳಿಯ ಮತ್ತೆ ಸೊಸೆ ಏನ್ ಮಾಡ್ತಿದ್ದಾರೆ? ಮಲಗಿದಾರಾ? ಇವಳು ಇಲ್ಲಿಗೆ ಬಂದ್ಲು, ಇನ್ನೇನು ನನಗಿನ್ನೇನು ಕತೆ, ಇವ್ರಿಗೆ ಗೊತ್ತಿಲ್ವೇನೋ ಅನ್ಕೊಂಡು ನಾನು ಹೇಳಕ್ ಬಂದೆ, ಅಲ್ಲಿ ಎಲ್ಲ ಗೊತ್ತೈತಂತೆ. ಹ್ಞೂ, ನನಗಿನ್ನೇನು ಕೆಲಸ, ಹೋಗೋಣ. ಇದನ್ನ ನಿಂತ್ಕೊಂಡು ನೋಡ್ಕೊಂಡು ಯಾಕೆ ಸುಮ್ಮನೆ ಇದನ್ನ ಮಾಡೋದಿಲ್ಲಿ. ಹಾಂ, ಮಲಗಿದ್ದಾರೆ.
ರೂಮ್ ಒಳಗಿದ್ದಾರೆ, ಹೋಗಮ್ಮ, ಹೋಗಿ ನೋಡ್ಕೊಂಬರೋಕೆ ಸುಜಿ. ಹಾಂ, ನೋಡ್ಕೊಂಬಂದು ಬೇಗ ಹೋಗ ಅಮ್ಮಂತಕ್ಕೆ.
ಸರಿ ಮಾವ, ಆಯ್ತು.
ಅಮ್ಮ, ನೋಡ್ದೆ ನಮ್ಮ ಈ ಮಲ್ಲಿನ, ಇವಳನ್ನು ಬೇರೆ ಇಲ್ಲಿ ಕರ್ಕೊಂಬಂದವಳೆ. ಹಾ, ಇವಳನ್ನ ಕರ್ಕೊಂಬಂದು ಇವಳಿಂದನ ಅವ್ರನ್ನು ಈ ಮನೆಗೆ ಸೇರಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡವಳೆ ಅನ್ಸುತ್ತೆ. ಹ್ಞೂ, ನಿಮ್ ಸೊಸೆ ಬಗ್ಗೆ ಒಂದಿಟ್ಟು ಹುಷಾರಾಗಿರು. ಹ್ಮ್, ಇನ್ಯಾವತ್ತೂ ಇಲ್ಲಿ ಬರಬಾರ್ದು ಆ ಮನೆಯವರು. ಅಯ್ಯೋ, ಹಂಗಾಗಕ್ ನಾನ್ ಬಿಡಲ್ಲ ಬಿಡಮ್ಮ ನೇತ್ರಮ್ಮ, ನೀನೇನ್ ಚಿಂತೆ ಮಾಡಕ್ ಹೋಗ್ಬೇಡ. ಹಾ, ಈಗೇನು ಹೊಸ್ತ ಮದ್ವೆ ಆಗ್ಯಾಳೆ, ಬಂದೇವಳೆ, ನೋಡ್ಕೊಂತಾಳೆ ಹೋಗ್ತಾಳೆ. ಇನ್ನೊಂದ್ಸಲ ಇತ್ಲ ಬರೋದು ಇಲ್ಲ, ಸುಮ್ಮೀರು ನಾವು ಮಾತಾಡಿರೋ ಇದಕ್ಕೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.